ಮೇಡಮ್, ಈ ಟ್ಯಾಂಕರ್ ಬಿದ್ದಿರೋದಲ್ಲ, ಯಾರೋ ಬೀಳ್ಸಿರೋದು.
ಫಸ್ಟ್ ಬ್ಲಾಸ್ಟಲ್ಲಿ 20% ಗ್ಯಾಸ್ ಮಾತ್ರ ಖಾಲಿಯಾಗಿದೆ. 50 ಕ್ಯೂಬಿಕ್ ವಾಲ್ಯೂಮ್ ಇರೋ ಟ್ಯಾಂಕರ್ ಬಿದ್ದೋಗಿದೆ. ಸಿಟಿನೇ ಸುಟ್ಟು ಬೂದಿಯಾಗೋದಕ್ಕೆ ಇಷ್ಟು ಸಾಕು.
It's a setup, a conspiracy. ಇದೆಲ್ಲ ಕನೆಕ್ಟೆಡ್. ಲಾರಿ ಅಪಘಾತ, ಅದು ಸಂಭವಿಸಿರೋ ರೀತಿ, ನಮ್ಮ ಹತ್ರ ಆಚಾರ್ಯ ಹೇಳಿರುವಂಥ ಡೀಟೇಲ್ಸ್, ಮತ್ತೆ ಈಗ ಜೈಲಲ್ಲಿ ನಡೀತಾ ಇರುವಂತಹ ಗಲಾಟೆ, ಬಿಡದೆ ನ್ಯೂಸ್ ಚಾನೆಲ್ ಅಲ್ಲಿ ಬರ್ತಾ ಇರುವಂತಹ ಸುದ್ದಿ, ಅದಲ್ಲದೆ ಖೈದಿಗಳ ಕುಟುಂಬದವರಲ್ಲಿ ಬಂದಿರೋದು, ಎಲ್ಲಾನು ಪ್ಲಾನ್. ಇದು ಕ್ಲಿಯರ್ ಆಗಿ ಮಾಡಿರುವಂತಹ ಪ್ಲಾನ್.
ಮಿಕ್ಸಿಯಲ್ಲಿ ಸ್ವಲ್ಪ ಗಲೀಜಿದೆ, ಕ್ಯಾನ್ಸರ್ ಇದೆ ಅಂತ ಡಾಕ್ಟರ್ ಹೇಳಿದ್ದಾರೆ. ಆ ಕಾರಲ್ಲಿರೋ ಹುಡುಗಿ ನೋಡಿದ್ರ? ನಮ್ಮನ್ನು ಕಾಪಾಡೋದಕ್ಕೆ ನಿಮ್ಗೆ ಈ ಯೂನಿಫಾರ್ಮ್ನ ಕೊಟ್ಟಿದ್ದಾರೆ.
ನನ್ನ ಹತ್ರನೇ
ಹೊತ್ತಿಸ್ಬಿಡ್ತೀನಿ.
ಏಯ್ ಬಿಡ್ರೋ, ಏಯ್ ಏಯ್ ಬಾರೋ.
ತೆಗೀರೋ. ನಾನು ಏನು ಗೊತ್ತಿಲ್ಲದೆ ಮಾಡ್ತಾ ಇದ್ದೀನಿ ಅಂತ ಅನ್ಕೋಬೇಡಿ.
ಸರ್ ಪ್ಲೀಸ್ ಸರ್, ನಾವು ಮೀಡಿಯಾ ಸರ್.
ಏಯ್ ಚಾನಲ್ ಆಗಿದ್ರೆ ನನ್ಗೇನು, ಹೋಗೋ ಹಿಂದೆ ಹೋಗೋ.
ಸರ್
ದಯವಿಟ್ಟು ಕಾಪಾಡಿ, ನಾನ್ ನಿಮ್ ಕಾಲ್ ಹಿಡಿದು ಬೇಡ್ಕೋತೀನಿ.
ನೀವು ಹೇಳಿದ್ದನ್ನ ಪ್ರೂವ್ ಮಾಡೋಕೆ ಏನಾದರೂ ಆಧಾರ ಇದೆಯಾ?
ಸರ್, ಟ್ಯಾಂಕರ್ ಡ್ರೈವರ್ಸ್ ಹಾಸ್ಪಿಟ್ಲಿಂದ ಮಿಸ್ ಆಗಿದ್ದಾರೆ. ರಿಫೈನರಿಯಿಂದ ಕಳ್ಸಿರೋ ಡ್ರೈವರ್ಸ್ ಇವರಲ್ಲ. ರಿಫೈನರಿ ಅಥಾರಿಟೀಸ್ ಕ್ಲಿಯರ್ ಆಗಿ ಹೇಳಿದ್ದಾರೆ.
ಅದು ಮಾತ್ರ ಅಲ್ಲ ಸರ್, ಆ ವ್ಯಕ್ತಿ ಸ್ಕ್ಯಾನಿಂಗ್ ಸೆಂಟ್ರಿಗೆ ಹೋಗಿದ್ದು, ಮಗಳ ರಿಪೋರ್ಟ್ ತಗೊಂಡಿದ್ದು ಎಲ್ಲ ಸುಳ್ಳು sir. In fact routine checkup ಮಾತ್ರ ನಡೆದಿದೆ. ಜೈಲು ವಾರ್ಡನ್ಗೂ ಇದ್ರಲ್ಲಿ ಅನುಮಾನ ಇದೆ.
ಸರ್, ಈ ತರ ಒಂದು ಘಟನೆ ನಡೆಯತ್ತಂತ ತುಂಬಾ ಕೈದಿಗಳಿಗೆ ಮೊದಲೇ ಗೊತ್ತಿತ್ತು ಸರ್. ಜೈಲ್ನ ಸೂಪರ್ವೈಸರೇ ಇನ್ಫಾರ್ಮೇಶನ್ ನಮ್ಗೆ ಕೊಟ್ಟಿದ್ದು ಸರ್. ಯಾರೋ ಒಬ್ಬ ಅತಿ ಬುದ್ಧಿ ಇರೋನೇ ಇದ್ರ ಹಿಂದೆ ನಿಂತ್ಕೊಂಡು ಪ್ಲಾನ್ ಮಾಡಿದಾನೆ ಸರ್. ಇವಾಗಿರೋ ಸಮಸ್ಯೆ ಏನಂದ್ರೆ ಕೈದಿಗಳು ತಪ್ಪಿಸ್ಕೊಳ್ದೆ ಅವರನ್ನ ಸೇಫ್ ಮಾಡೋದು ಹೇಗೆ ಅಂತ ಸರ್.
ಸರ್, ಇದ್ರಲ್ಲಿ ನೀವು ಡೌಟ್ ಬೀಳೋದು ಬೇಡ ಸರ್. ಜೈಲಲ್ಲಿರುವಂಥ ಒಬ್ಬ VIP ಇಲ್ಲ ದೊಡ್ಡ ಪ್ರೊಫೈಲ್ ಇರುವಂಥ ವ್ಯಕ್ತಿ ರಕ್ಷಣೆ ಮಾಡೋದಕ್ಕೋಸ್ಕರ ಒಂದು ಸ್ಯಾಬೋಟೇಜ್ ಪ್ಲಾನ್.
ಜೈಲ್ ರೆಕಾರ್ಡ್ಸ್ ಹಿಡ್ಕೊಂಡು ಇದನ್ನ ಯಾರು ಮಾಡಿದ್ದು ಕಂಡುಹಿಡಿಬೋದಾ?
ಹಾಗಲ್ಲ ಸರ್, ಈ ಜೈಲಲ್ಲಿರೋ 400 ಜನರಲ್ಲಿ ಯಾರ್ ಬೇಕಂದ್ರೂ ಈ ಪ್ರಯತ್ನ ಮಾಡಿರ್ಬೋದು. ಇಂಥವ್ನೇ ಅಂತ ನಾವು ಈ ಸಂದರ್ಭದಲ್ಲಿ ಖಚಿತವಾಗಿ ಹೇಳೋದಕ್ಕಾಗಲ್ಲ. ಯಾಕಂದ್ರೆ ನಮ್ಮ ಹತ್ರ ಯಾವುದೇ ಎವಿಡೆನ್ಸ್, ಇಂಟೆಲಿಜೆಂಟ್ ರಿಪೋರ್ಟ್ ಯಾವುದೂ ಇಲ್ಲ. ಹಾಗಾಗಿ ಜೈಲಲ್ಲಿರೋ ಎಲ್ರೂ ಕೂಡ ನಮ್ಗೆ ಈಕ್ವಲ್ ಸಸ್ಪೆಕ್ಟ್ಸೇ.
ಅವ್ರನ್ನ ಕಾಪಾಡೋದಾದ್ರೆ ನಿಮ್ಮ ಮೋಡ್ ಆಫ್ ಆಪರೇಷನ್ ಏನು?
ಸರ್, ಇಲ್ಲಿರೋ ಸಿಚುಯೇಷನಲ್ಲಿ ಜೈಲಲ್ಲಿರೋ ಕೈದಿಗಳನ್ನ ಶಿಫ್ಟ್ ಮಾಡೋದು ಬಿಟ್ರೆ ಬೇರೆ ಯಾವ ಆಪ್ಷನ್ ಇಲ್ಲ ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ. ಸೊ ಅವರ ಉದ್ದೇಶ ಶಿಫ್ಟ್ ಮಾಡೋದು ಮಾತ್ರ ಆಗಿದೆ. ಒಂದು ಶಿಫ್ಟ್ ಮಾಡೋ ದಾರಿಯಲ್ಲಿ ಏನಾದ್ರೂ ಪ್ಲಾನ್ ಇರ್ಬೋದು, ಇಲ್ಲ ಶಿಫ್ಟ್ ಮಾಡೋ ಆ ಶೆಲ್ಟ್ರಲ್ಲಿ ಏನಾದ್ರೂ ಇರ್ಬೋದು.
ಈ ಥರ ಸಿಚುವೇಶನಲ್ಲಿ ಜೈಲಿನ ಶಿಫ್ಟ್ ಮಾಡೋದು ಬಿಟ್ಟು ನಮ್ಮ ಹತ್ರ ಬೇರೆ ಆಪ್ಷನ್ ಇಲ್ಲ ಅಲ್ವಾ? ಆದರೆ ಇದನ್ನೆಲ್ಲ ಮೀರಿ ಜೈಲಲ್ಲಿರೋರ್ನ ಕಾಪಾಡೋಕೆ ನೋಡಿದ್ರೆ ಅದನ್ನ ನಾವು ನೋಡ್ಕೊಳ್ಳೋಣ.
ಸರ್,
ಮ್ಯಾಜಿಸ್ಟ್ರೇಟಿಂದ ಅಪ್ರೂವಲ್ ಬಂತಲ್ಲ, ಜೈಲಿನ ಶಿಫ್ಟ್ ಮಾಡೋಕ್ಕೆ ರೆಡಿಯಾಗಿ.
ಸರ್.
ನೋ ಸರ್, ಅದು ತಪ್ಪಾಗುತ್ತೆ.
ವಾಯ್?
ಆ ಗ್ರೂಪ್ ಅವ್ರು ಮಾಡಿರೋ ಪ್ಲಾನು ಚಿಕ್ಕದಾಗಿಲ್ಲ. They have bigger intentions.
ಅರ್ಥ ಆಗ್ತಾ ಇಲ್ಲ.
ಇಷ್ಟು ನೀಟಾಗಿ ಪ್ಲಾನ್ ಮಾಡಿರೋರು ಶಿಫ್ಟ್ ಮಾಡೋ ರೂಟಲ್ಲಿ ಶೆಲ್ಟರಲ್ಲಿ ಅಟ್ಯಾಕ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಸರ್.
ಮತ್ತೆ
ಇಂಥ ಸಿಚುವೇಶನ್ ಅಲ್ಲಿ ನಾವು ತುಂಬಾ ಫೋರ್ಸ್ ಬಳಸ್ತೀವಿ ಅಂತ ಅವರಿಗೆ ಗೊತ್ತು ಸರ್. ಸೊ ಅವ್ರು ನಮ್ಮ ಪೊಲೀಸ್ ಫೋರ್ಸ್ ವೀಕ್ ಆದ್ಮೇಲೆ ದಾಳಿ ಮಾಡೋದಕ್ಕೆ ತಯಾರಿ ಮಾಡ್ಕೋತಾರೆ ಸರ್. ಹಾಗಾಗಿ ಗ್ಯಾಸ್ ಸ್ಪ್ರೆಡ್ ಆಗಿರೋ ಈ ಝೋನಲ್ಲಿ ಅವರು ಎಲ್ಲಿ ಬೇಕಾದ್ರೂ ಅಟ್ಯಾಕ್ ಮಾಡ್ತಾರೆ. ಆಮೇಲೆ ನಾವು ಅವ್ರನ್ನ ತಿರುಗಿಸಿ ಹೊಡೆದೇ ಹೊಡಿತೀವಿ ತಾನೆ?
ಎಕ್ಸಾಕ್ಟ್ಲಿ.
ಆ ನಿಮಿಷ, ಆ ಒಂದು ಸೆಕೆಂಡ್ ಸಾಕು ಅವ್ರು ನಮ್ಮನ್ನು ಹೊಡೆದಾಕೋಕೆ.
ಹೇಗೆ?
ಅವನು ಗ್ಯಾಸ್ ಸ್ಪ್ರೆಡ್ ಆಗಿರೋ ಏರಿಯಾಗೆ ಬೆಂಕಿ ಹಚ್ತಾನೆ, which will be bigger than a bomb explosion. ಈ ಭೂಮಿ ಮೇಲಿರೋ ಎಲ್ಲ ಫೋರ್ಸ್ಗಳು ಬಂದ್ರೂ ಕೂಡ ಅಲ್ಲಿ ಹೋಗಿ ಅದನ್ನ ನಿಲ್ಸೋಕ್ ನೋಡ್ತಾರೆ. ಆ ಒಂದು ಮೂಮೆಂಟ್ ಅಲ್ಲಿ ಅವನು ತಪ್ಪಿಸ್ಕೋತಾನೆ. So jail shifting is more dangerous.
ಮತ್ತಿನ್ನೇನು ಮಾಡಬೇಕು?
ಸರ್, ನಾನು ರಿಫೈನರಿ ಟೆಕ್ನಿಷಿಯನ್ ಜೊತೆ ಡಿಸ್ಕಸ್ ಮಾಡಬೇಕು. ಕಮಲ್, ಒಂದ್ ನಿಮಿಷ.
Yes.
Off the book process. ನಾವು ರೀಫಿಲಿಂಗ್ ವೆಹಿಕಲ್ಗೆ ಕಾಯ್ದೇನೆ ಲೋಕಲ್ ಎಕ್ವಿಪ್ಮೆಂಟ್ಸ್ಗಳನ್ನು ಉಪಯೋಗಿಸ್ಕೊಂಡು ಈ ಟ್ಯಾಂಕರ್ ಅಲ್ಲಿರೋ LPGನ ಇನ್ನೊಂದು ಟ್ಯಾಂಕರ್ಗೆ ತುಂಬಿಸ್ಬೇಕು.
ಓಕೆ, ಈ ಥರ ಆಪ್ಷನ್ ಇದ್ರೂ ಕೂಡ ಇನ್ನೂ ಯಾಕೆ ಅದನ್ನ ನೀವು ಮಾಡಿಲ್ಲ?
ಸರ್, ಅದು ರಿಸ್ಕು. ಲೈಸೆನ್ಸ್ಡ್ ಆಪರೇಷನ್ ಇಲ್ಲ ಅಂದ್ರೆ ಅಪಾಯ ಜಾಸ್ತಿ.
ಓಕೆ, ಈ ಆಪರೇಷನ್ ನಡೆದ್ರೆ are you confident? ಒಬ್ಬ ರಿಫೈನರಿ ಟೆಕ್ನಿಷಿಯನ್ ಆಗಿ ಈ ಕೆಲಸನ ನಿಮ್ಮ ಕೈಯಿಂದ ಮಾಡೋಕೆ ಸಾಧ್ಯನಾ?
ಸರ್, ಅದು ರಿಸ್ಕು.
ರಿಸ್ಕ್ ಹೌದೋ ಅಲ್ವೋ ಅಂತ ಕೇಳಿಲ್ಲ, ಇದು ನಿಮ್ಮ ಕೈಲಾಗುತ್ತಾ ಅಂತ ಕೇಳಿದೆ.
ಸರ್, ಅದು
ಸರ್, ನಾನು ಮಾಡ್ತೀನಿ, I do it.
ಬೇಡ ವಿಜಯ್, ಇದು ರಿಸ್ಕ್ ತಗೊಳ್ಳೋ ಸಿಚುವೇಶನ್ ಅಲ್ಲ. 400 ಜನ ಕೈದಿಗಳನ್ನ ಉಳಿಸೋ ಅಂತ ಒಂದು ಸಿಚುವೇಶನ್.
ಆದರೆ ಸರ್, ಇನ್ನೊಂದು ಬ್ಲಾಸ್ಟ್ ಆದ್ರೆ ಅದು ಎಷ್ಟು ದೊಡ್ಡದಾಗಿರುತ್ತಂತ ಗೊತ್ತಿಲ್ಲ ಸರ್. ನಾವು ಇಷ್ಟೊಂದು ಕಷ್ಟಪಟ್ಟು ಈ ಮಿಷನ್ನ ಇಲ್ಲಿವರೆಗೂ ತಂದಿದ್ದೀವಿ ಸರ್. ಈ ಕೈ ಬಿಟ್ಬಿಟ್ರೆ ಹೇಗೆ ಸರ್?
ವಿಜಯ್, ಇಲ್ಲಿವರೆಗೂ ನೀವು ಕೆಲಸನ ತುಂಬಾ ಚೆನ್ನಾಗಿ ಮಾಡಿದ್ದೀರಾ, ಅದಕ್ಕೆ ನಿಮ್ಮನ್ನ ಅಪ್ರಿಷಿಯೇಟ್ ಮಾಡ್ತೀನಿ. ಇನ್ಮೇಲೆ ನೀವು ಪೊಲೀಸಿಗೆ ಬೇಕಾಗಿರೋ ಸಹಾಯ ಮಾಡಿದ್ರೆ ಸಾಕು. You may please wait outside and wait for the next orders.
ನನಗೆ ಕೆಲವು ವಿಷಯನ IG ಅವ್ರ ಜೊತೆ ಡಿಸ್ಕಸ್ ಮಾಡಬೇಕು. ವಿಜಯ್ ಹೇಳಿದ ಥರ ಎಕ್ಸ್ಪ್ಲೋಷನ್ ಆದ್ರೆ ಇಲ್ಲಿ ಕ್ಯಾಶುಯಲ್ಟಿ ಎಷ್ಟಿರುತ್ತೆ?
ಗ್ಯಾಸ್ ಸ್ಪ್ರೆಡ್ ಆಗಿರೋ ಜಾಗ ಸುಟ್ಟೋಗುತ್ತೆ. ಅದನ್ ಬಿಟ್ರೆ ಕ್ಯಾಶುಲಿಟಿ ಎಲ್ಲ ಕಡಿಮೆನೆ. ಉಳ್ದಿರೋದು ಫೈರ್ ಫೋರ್ಸ್ ಟೀಮ್ ಮಾತ್ರ. ಈ ಸಿಚುಯೇಷನಲ್ಲಿ ಅವ್ರನ್ನ ಈ ಸ್ಪಾಟ್ ಬಿಟ್ಟು ಕಳ್ಸಕ್ಕಾಗಲ್ಲ.
ಅಂದ್ರೆ ಜೈಲ್ ಎವ್ಯಾಕ್ಯುಯೇಟ್ ಮಾಡಿಲ್ಲ ಅಂದ್ರೆ 400 ಜನ ಸಾಯ್ತಾರೆ. ಆದ್ರೆ ಅವರು ಹೊರಗೆ ಬಂದ್ರು ಸಮಸ್ಯೆನೆ. ಮತ್ತೆ ಫೈರ್ಮನ್ ಕ್ಯಾಶುಯಲ್ಟಿ ಎಷ್ಟಾಗತ್ತೆ?
ಡ್ಯೂಟಿಯ ಭಾಗವಾಗಿ ಅವರು ಈ ರಿಸ್ಕ್ನ ತಗೊಳ್ಳೇಬೇಕು ಸರ್.
ಹೇಗಾದ್ರೂ ನಾವು ಜೈಲನ್ನ ಶಿಫ್ಟ್ ಮಾಡಬೇಕು.
ಸರ್.
ಅದು ಕ್ಯಾಬಿನೆಟ್ ತೀರ್ಮಾನ.
ಸರ್.
ಮತ್ತೆ ನಾವಿಲ್ಲಿ ಮಾತಾಡಿದ್ದು ನಮ್ಮ ಮಧ್ಯೆ ಇರಬೇಕು, ಗೊತ್ತಾಯ್ತಾ?
ಸರ್.
ನೀನ್ಯಾಕೆ ಇಲ್ಲಿ ನಿಂತಿದ್ಯಾ?
ಅಣ್ಣ, ಇಲ್ಲಿ ನಡೆಯುವಂತ ಅವಘಡ ನಿಮ್ಗೆ ನಮ್ಗೆ ಚೆನ್ನಾಗ್ ಗೊತ್ತು ಅಲ್ವಾ? ಇನ್ನು ಯಾವ ಧೈರ್ಯದ ಮೇಲೆ ನಾವಿನ್ನೂ ಇಲ್ಲೇ ಇದೀವಿ? ಅಣ್ಣ, ನಿಜ ಹೇಳು, ನಾವೆಲ್ಲರೂ ಸತ್ತು ಬೂದಿ ಆಗ್ತೀವಿ ತಾನೆ? ಇದು ಬೆಂಕಿ ಅಣ್ಣ, ನಾವೇ ನಮ್ಮ ಉಸಿರನ್ನ ಅದಕ್ಕೆ ಕೊಡ್ತಾ ಇದ್ದೀವಿ.
ಇದು ನಮ್ಮ ಡ್ಯೂಟಿ ಕಣೋ, ನಾವು ಮಾಡಲೇಬೇಕು.
ಡ್ಯೂಟಿ ಏನಕ್ಕೋಸ್ಕರ ಅಣ್ಣ? ಅಣ್ಣ, ನಮ್ಮ ಪ್ರಾಣನ ಪಣಕ್ಕಿಟ್ಟು ರಾತ್ರಿ ಎಲ್ಲ ನೀವು ನಾನು ಡ್ಯೂಟಿ ಮಾಡಿದ್ರಿಂದ ಏನಾದ್ರೂ ಬದಲಾಯ್ತಾ? ಅವರೇನೆ ಇಲ್ಲಿ ಎಲ್ಲನೂ ಪೊಲೀಸರೇ ನಿರ್ಧಾರ ಮಾಡ್ತಾರೆ, ಆಪತ್ನ ತಡಿಬೇಕಾ ಬೇಡವಾ ಅಂತ. ಅಣ್ಣ, ಅಣ್ಣ ಪೆನ್ಷನ್ ತಗೊಂಡು ರಿಟೈರ್ಡ್ ಆಗೋ ವಯಸ್ಸಲ್ಲಿ ಪ್ರಾಣನೇ ಕೊಟ್ಬಿಟ್ರು ನಮ್ ಚಿಕ್ಕಪ್ಪ. ಅಷ್ಟೇ ಯಾಕೆ, ಆ ಮನುಷ್ಯ ಅವ್ರ ಡ್ಯೂಟಿಗೆ ಕೊಟ್ಟಿರೋ ಡಿವೋಷನ್ ಬಗ್ಗೆ ಯಾರಾದ್ರೂ ಒಬ್ಬರಾದ್ರೂ ಅವ್ರ ಬಗ್ಗೆ ಯೋಚನೆ ಮಾಡ್ತಾರಾ? ಆರೋಗ್ಯ ಸರಿ ಇಲ್ಲದೆ ಇರೋ ನಮ್ಮ ತಾಯಿನೂ, ಹುಟ್ಟಿ ಒಂದ್ ತಿಂಗಳು ಆಗದೆ ಇರೋ ನನ್ನ ಮಗುನ ಬಿಟ್ಟು ನಾನು ಇಲ್ಲಿದ್ದೀನಿ. ಇಲ್ಲ, ಗೊತ್ತಿದ್ದು ಸಾಯೋದಕ್ಕೆ ನನಗೆ ಒಪ್ಪಿಗೆ ಇಲ್ಲ. ಜಾಸ್ತಿ ಮಾತಾಡಿದ್ರೆ ಸಸ್ಪೆನ್ಷನ್ ಅಥವಾ ಕೆಲಸದಿಂದ.